Tumkur ನಗರದ ಗಾಜಿನ ಮನೆಯಲ್ಲಿ savitribai ಅವರ ಜಯಂತಿ ಆಚರಣೆ. ನಮಸ್ಕಾರ ವೀಕ್ಷಕರೇ, ನೀವು ನೋಡ್ತಾ ಇದ್ದೀರಾ ನಿಮ್ಮ ನೆಚ್ಚಿನ Target Truth. ನಾನು ನಿಮ್ಮ ಎಂ ಜೆ. Tumkur ಇನಲ್ಲಿ ಅಕ್ಷರದವ್ವ ಸಾವಿತ್ರಿಬಾಯಿ ಪುಲೆ ಅವರ ನೂರ ತೊಂಬತ್ಮೂರನೇ ವರ್ಷದ ಜಯಂತಿಯನ್ನ ನಗರದ ಗಾಜಿನ ಮನೆಯಲ್ಲಿ ಅಖಿಲ ಭಾರತ ಡಾಕ್ಟರ್ ಅಂಬೇಡ್ಕರ್ ಪ್ರಚಾರ ಸಮಿತಿ ವತಿಯಿಂದ ಆಯೋಜಿಸಲಾಗಿತ್ತು. ಅಖಿಲ ಭಾರತ ಡಾಕ್ಟರ್ ಅಂಬೇಡ್ಕರ್ ಪ್ರಚಾರ ಸಮಿತಿಯ ಅಧ್ಯಕ್ಷರಾದ ಎನ್ ಕೆ ನಿಧಿಕುಮಾರ್, ಉಪಾಧ್ಯಕ್ಷ ಇಂದ್ರಕುಮಾರ್ ಡಿಕೆ, ಪದಾಧಿಕಾರಿಗಳಾದ ನಾಗರಾಜು, ಮಧು, ದರ್ಶನ್, ಲೋಕೇಶ್, ಶಬ್ಬೀರ್ ಅಹಮದ್, ರಾಮಚಂದ್ರರಾವ್, ನಿತಿನ್, ಗೋವಿಂದರಾಜು K, Narayan S, Imran Ahmed, Gangadhar, G R Shivaraju, Suresh ಅವರುಗಳು ಸೇರಿ savitribai ಅವರ ಭಾವಚಿತ್ರಕ್ಕೆ ಪುಷ್ಪನಮನ ಸಲ್ಲಿಸುವ ಮೂಲಕ ಜನ್ಮ ದಿನಾಚರಣೆಯನ್ನು ಆಚರಿಸಿದರು. ಇದೇ ವೇಳೆ ಅಧ್ಯಕ್ಷರಾದ ನಿಧಿಕುಮಾರ್ ಮಾತನಾಡಿ, ಇಡೀ ದೇಶದಲ್ಲಿಯೇ ಪ್ರಥಮ ಬಾರಿಗೆ ಶೂದ್ರಾತಿ ಶೂದ್ರರಿಗೆ, ದಲಿತರಿಗೆ, ತಳ ಸಮುದಾಯಗಳಿಗೆ, ಜಾತಿ ಹೀನರಿಗೆ, ದೌರ್ಜನ್ಯಕ್ಕೆ ಒಳಗಾದ ಜನರಿಗೆ, ಅದರಲ್ಲಿಯೂ ಮಹಿಳಾ ಶಿಕ್ಷಣಕ್ಕೆ ಅವಕಾಶ ಕಲ್ಪಿಸಿದವರು ಇದೇ ಅಕ್ಷರದವ್ವ ಸಾವಿತ್ರಿಬಾಯಿ ಪುಲೆ ಎಂದರು. ಇದು Target Truth, ಸದಾ ನಿಮ್ಮೊಂದಿಗೆ. ನಮಸ್ಕಾರ.
ಏನಿವತ್ತು Tumkur ಗಾಜಿನ ಮನೆಯಲ್ಲಿ ಇವತ್ತು savitribai ಅವರ ಜನ್ಮದಿನೋತ್ಸವವನ್ನು ಆಚರಿಸ್ತಿದ್ದೀವಿ. ಏನಿವತ್ತು ಈ ದೇಶದ ಪ್ರಥಮ ಬಾರಿಗೆ ಶೂದ್ರಾತಿ ಶೂದ್ರರಿಗೆ, ದಲಿತರಿಗೆ, ತಳ ಸಮುದಾಯಗಳಿಗೆ, ಜಾತಿಹೀನರಿಗೆ, ದೌರ್ಜನ್ಯಕ್ಕೆ ಒಳಗಾದ ಜನರಿಗೆ ತನ್ನ ಪ್ರಾಣವನ್ನು ಲೆಕ್ಕಿಸದೆ ಆ ಆ ಎಂಬ ಅಕ್ಷರ ಬರೆದು ಶಿಕ್ಷಣವೇ ವಿಮೋಚನೆಗೆ ಆಯುಧದ ಶಕ್ತಿ ಅಸ್ತ್ರ ಎಂದು ತಿಳಿಸಿದ್ದು, ಮಹಾರಾಷ್ಟ್ರದ ಪೂನಾ ನಗರದಲ್ಲಿ ಶಾಲಾ ಆರಂಭ ಆರಂಭ ಮಾಡಿ ಬಹುಜನರ ಬಾಳಿಗೆ ಬೆಳಕಾದ ಸಾವಿತ್ರಿ ಬಾಪುಲೆಯವರು ದಂಪತಿಗಳಿಗೆ ಮತ್ತು ಬಾಲ್ಯ ವಿವಾಹ ಪದ್ಧತಿ ಸಹ ಸಹಸಂಗಮ ಪದ್ಧತಿ ವಿರುದ್ಧ ಹೋರಾಟ ಮಾಡಿದ್ದ ಸಾವಿತ್ರಿ ಬಾಪುಲೆಯವರಿಗೆ ಶರಣು. ಎಲ್ಲರಿಗೂ ಎಲ್ಲರಿಗೂ ಸಾವಿತ್ರಿ ಬಾಪುಲೆಯವರ ಜನ್ಮದಿನೋತ್ಸವದ ಶುಭಾಶಯಗಳು. ಏನು ಸಾವಿತ್ರಿ ಬಾಪುಲೆಯವರು ಈ ದೇಶಕ್ಕೆ ಈ ಈ ಏನು ತಳ ಸಮುದಾಯಗಳಿಗೆ, ಆಮೇಲೆ ಏನು ವಿದ್ಯೆ ಇಲ್ಲಂತ ಅನಾ ಅನಾಗರಿಕತೆಗೆ ವಿದ್ಯೆಯನ್ನು ಆ ಕಾಲಘಟ್ಟದಲ್ಲಿ ತಂದು ತಂದುಕೊಟ್ಟಂತ ಮಹಾತಾಯಿ ಇವತ್ತು ನಾವೆಲ್ಲರೂ ಸ್ಮರಿಸಬೇಕಾಗುತ್ತೆ. ಇವತ್ತೇನು ಸಾವಿತ್ರಿ ಬಾಪುಲೆ ಜಯಂತ್ಯೋತ್ಸವವನ್ನು ಎಲ್ಲ ಎಲ್ಲ ಏನು ಎಲ್ಲ ಸರ್ಕಾರಿ ಇಲಾಖೆ ಆಗಿರ್ಬೋದು, ಏನು ಸರ್ಕಾರಿ ಅಧಿಕಾರಿಗಳಾಗಿರ್ಬೋದು, ಇಂಥ ಜಯಂತಿಗಳನ್ನ ವಿಶೇಷವಾಗಿ ಇತಿಹಾಸಗಳು ಇತಿಹಾಸ ಪುಟ ಸೇರ್ಕೊಂಡಿರ್ತಕ್ಕಂಥ ಇಂಥ ಇಂಥ ನಾಯಕರುಗಳನ್ನ, ಇಂಥ ಮಹನೀಯರುಗಳನ್ನ ಗೌರವಿಸೋದ್ರ ಮೂಲಕ ನಾವು ಕೂಡ ಅವರಿಗೆ ಗೌರವ ನಮನಗಳನ್ನ ಸಲ್ಲಿಸೋದ್ರ ಮೂಲಕ ವಿಶೇಷವಾಗಿ ಅವ್ರನ್ನ ಇವತ್ತು ಹುಟ್ಟುಹಬ್ಬವನ್ನು ಆಚರಣೆ ಮಾಡಿದ್ವಿ.
ಡಾಕ್ಟರ್ ಅಂಬೇಡ್ಕರ್ ಪ್ರಚಾರ ಸಮಿತಿ ವತಿಯಿಂದ savitribai ಪುಲೆ ಅವರ ಜನ್ಮದಿನವನ್ನು ಆಚರಿಸ್ತಾ ಇದ್ದೀವಿ. savitribai ಪುಲೆ ಅವರು ಸಾವಿರದ ಎಂಟುನೂರ ಮೂವತ್ತೊಂದರಲ್ಲಿ ಮಹಾರಾಷ್ಟ್ರದಲ್ಲಿ ಜನಿಸ್ತಾರೆ. ಅವರು ಕೇವಲ ಹದಿನೇಳು ವರ್ಷದಲ್ಲೇ, ಹದಿನೇಳು ವಯಸ್ಸು ಇರಬೇಕಾದ್ರೇ ಮಹಾರಾಷ್ಟ್ರದಲ್ಲಿ ಅವ್ರದ್ದೇ ಆದ ಒಂದು ಸ್ವಂತ ಮಹಿಳಾ ಕಾಲೇಜನ್ನು ಸ್ಥಾಪಿಸ್ತಾರೆ. ಮತ್ತು savitribai ಪುಲೆ ಅವರಿಗೆ ತುಂಬ ಹದಿನೆಂಟು ಶಾಲೆಗಳನ್ನು ಆರಂಭಿಸಿ ಮೊಟ್ಟ ಮೊದಲ ಭಾರತದ ಶಿಕ್ಷಕಿಯಾಗಿ savitribai ಪುಲೆ ಅವರು ಆಗಿದ್ದಾರೆ. ಹಾಗೂ ಸಮಾಜಕ್ಕೋಸ್ಕರ ಕೆಲವೊಂದು ಅನಿಷ್ಟ ಪದ್ಧತಿಗಳ ವಿರುದ್ಧ ಹೋರಾಡಿ ಕೆ ಬಾಲ್ಯ ವಿವಾಹ ಇರ್ಬೋದು, ಕೇಶಮುಂಡನ ಇರ್ಬೋದು, ಈ ರೀತಿ ಬಾಲ್ಯ ವಿವಾಹ ಹಲವಾರು ಸಮಾಜಕ್ಕೆ ಒಂದು ವಿರುದ್ಧವಾದ ಕೆಲವೊಂದು ಕಟ್ಪಾಡುಗಳೇನು ಇದ್ದು ಅವ್ರದ್ದು ವಿರುದ್ಧವಾಗಿ ಓಡಾಡಿ ಓಡಾಡಿದ್ದಾರೆ. ಈ ದಿನ ಅಂತಹ ಮಹಾನ್ ವ್ಯಕ್ತಿಯಾದ savitribai ಪುಲೆ ಅವರ ಜನ್ಮದಿನವನ್ನು ಆಚರಿಸ್ತಾ ಇರೋದು ನಮ್ಮೆಲ್ಲರ ಸಂತೋಷ. ಈ ಮೂಲಕ ಅವರಿಗೆ ಜನ್ಮದಿನದ ಹಾರ್ದಿಕ ಶುಭಾಶಯಗಳನ್ನು ಕೋರ್ತಾ ಇದ್ದೀನಿ.